ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ರಾಗಿ ಹಿಟ್ಟು, ರಾಗಿ ಹಿಟ್ಟಿನ ತಾಲಿಪೆಟ್ಟು. ಎರಡು ಲೋಟ ರಾಗಿ ಹಿಟ್ಟು ಈ ಥರ ಜರಡಿ ಹಿಡ್ಕೊಂಡು ಜರಡಿ ಹಿಡ್ಕೊಂಡು ಇಟ್ಕೋಬೇಕು. ಇದಕ್ಕೆ ಕ್ಯಾರೆಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಹಸಿ ಶುಂಠಿ, ಇದಾಗೆ ಮಾವಿನಕಾಯಿ ತುರಿ ಮತ್ತು ಕಾಯಿ ತುರಿ ಎರಡಿದೆ. ಇದಕ್ಕೆ ಜೀ ಜೀರಿಗೆ ಮತ್ತು ಇಂಗು, ಉಪ್ಪು ರುಚಿಗೆ ತಕ್ಕಷ್ಟು. ಫಸ್ಟೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಬಿಡಬೇಕು. ಕಾಯಿ ತುರಿ, ಮಾವಿನಕಾಯಿ ತುರಿ ಮತ್ತು ಕ್ಯಾರೆಟ್ ತುರಿ ಹಾಕೇನಿ. ಆಮೇಲೆ ಇದು ಸಹಿತ ಕ ಈರುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕ್ಕೋಬೇಕು. ಜೀರಿಗೆ ಜೀರಿಗೆ ಇಂಗು ಹಾಕೇನಿ. ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕೇನಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಬೇಕಂದರೆ ಅರಿಶಿನ ಹಾಕ್ಕೋಬೋದು, ನಾನು ಹಾಕಿಲ್ಲ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹೋಗ್ಬೇಕು. ಇದನ್ನು ಮಾಡಿ ಸ್ವಲ್ಪ ಸ್ವಲ್ಪ ತಾಲಿಪಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ರಾಗಿ ಹಿಟ್ಟು ದೇಹಕ್ಕೂ ತಂಪು, ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದು.
ಈ ಈ ಥರ ಈ ಈ ಥರ ಹದಕ್ಕೆ ಬರೋದನ್ನು ಈ ಒಂದು ಸ್ವಲ್ಪ ಎಲ್ಲ ತರಕಾರಿ ಜೊತೆ ಅಡ್ಜಸ್ಟ್ ಆದಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಆವಾಗ ಇದನ್ನು ಮಾಡ್ಕೋಬೋದು. ಇದನ್ನು ನೀವು ಬಾಣಲಿಯಲ್ಲೇ ಇದನ್ನು ಮಾಡ್ಕೋಬೋದು, ಇಲ್ಲ ಬಟರ್ ಪೇಪರು, ಇಲ್ಲ ಹೋಳಿಗೆ ಪೇಪರ್ ಮೇಲೆ, ಇಲ್ಲ ತಟ್ಟೆದಾಗೆ. ಇದನ್ನು ನಾವು ಸಾಮಾನ್ಯ ತಟ್ಟೆದಾಗೆ ಹಚ್ತೇವೆ. ಇದು ಈ ಥರ ಇದನ್ನು ಮಾಡಿಕೊಟ್ರೆ ಕಲರ್ಫುಲ್ ಆಗುತ್ತೆ. ಮಕ್ಕಳು ಈ ಥರ ಕಲರ್ಫುಲ್ ಇದ್ದರೆ ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಇದಕ್ಕೆ ಚಟ್ನಿ ಪುಡಿ, ಕ ಮಾವಿನಕಾಯಿ ಚಟ್ನಿ ಆಗಲಿ, ಆಮೇಲೆ ಟೊಮೊಟೊ ಕಾಯಿ ಚಟ್ನಿ, ಯಾವುದಾದ್ರೂ ಚಟ್ನಿ ಅಡ್ಜಸ್ಟ್ ಆಗುತ್ತೆ. ಹಾಗೇ ಆದರೂ ತಿನ್ಬೋದು. ಈ ಈ ಥರ ಒಂದು ಸ್ಪೂನಷ್ಟು ನಾ ತಟ್ಟೆಯಲ್ಲಿ ಎಣ್ಣೆ ಹಿಂಗೆ ಹಚ್ಚಿ ಫುಲ್ ಸ್ಪ್ರೆಡ್ ಮಾಡ್ಕೋಬೇಕು ಕೈಲೇ. ಆಮೇಲೆ ಈ ಥರ ಒಂದು ಹದಕ್ಕೆ ಬಂದಿರುತ್ತೆ ನೋಡಿ. ಇಷ್ಟು ಸ್ವಲ್ಪ ಇಷ್ಟು ತಗೊಂಡು ಈ ಥರ ತಟ್ಟಬೇಕು ತಟ್ಟೆಯಲ್ಲಿ. ತೆಳುವಾದರೂ ತಟ್ಕೋಬೋದು, ತಾಲಿಪಟ್ಟು ಒಂದು ಸ್ವಲ್ಪ ದಪ್ಪನೇ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಮೇಲೆ ಈ ಥರ ಒಂದು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಬೇಕು. ಅಂದರೆ ನೀವು ಟಿಫನ್ ಬಾಕ್ಸಿಗೆ, ಇದಕ್ಕೆ ಟಿಫನ್ ಬಾಕ್ಸು ಅಥವಾ ಇವೇ ತಿ ಬಿಸಿ ಬಿಸಿ ತಿಂದಾಗೂ ಸ್ವಲ್ಪ ಸಾಫ್ಟ್ ಇರುತ್ತೆ. ಇದರಲ್ಲಿ ಮಾವಿನಕಾಯಿ ಮತ್ತು ಕ್ಯಾರೆಟ್ ಹಾಕಿದ್ದಕ್ಕೆ ಹುಳಿ ಸಿಹಿ ಎರಡೂ ಮಿಕ್ಸ್ ಆಗಿದೆ, ಚೆನ್ನಾಗಿರುತ್ತೆ. ಇನ್ನೊಂದು ಅದೇ ಥರ ತೋರಿಸ್ತೇನೆ ತಗೋರಿ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋ ಕಾರಣ ಏನಂದರೆ ಎಲ್ಲೂ ತಳ ಹತ್ತಲ್ಲ ಅಂತ ಅಷ್ಟೆ.
ಇದು ಈ ಥರ ಒಂದು ಮಧ್ಯದಲ್ಲಿ ಹೋಲ್ ಮಾಡಬೇಕು. ನೋಡಿ, ಬೆಂದಿದೆ. ಈ ಥರ ನೋಡಿ ಎಲ್ಲ ಕಡೆ. ನೋಡಿ, ಈ ಥರ ಚೆನ್ನಾಗಿ ಬರುತ್ತೆ. ಈ ಥರ ಈ ಇಕ್ಕಳ ಹಿಡ್ಕೊಂಡು ಈ ಥರ ತಟ್ಟೆದಾಗ ಅಥವಾ ಬಾಣಲಿದಾಗ ನೀವು ಇದನ್ನು ಮಾಡ್ತೀರಲ್ಲ ತಾಲಿಪಟ್ಟು, ಆವಾಗ ಈ ಥರ ಇಕ್ಕಳ ಹಿಡ್ಕೊಂಡು ಸರೌಂಡಿಂಗ್ ಬೇಯಿಸ್ಕೋಬೇಕು ಅದನ್ನು. ಈ ಥರ ಬರ ಈ ಥರ ಬರಬೇಕು ನೋಡಿ, ಎಲ್ಲ ಕಡೆ ಸರೌಂಡಿಂಗು. ಇದು ಇದಕ್ಕೆ ಉಪ್ಪಿನಕಾಯಿ, ಚಟ್ನಿ, ಯಾವುದಾದ್ರು ಚಟ್ನಿ ಪುಡಿ ಯಾವುದಾದ್ರೂ ಅಡ್ಜಸ್ಟ್ ಇದು ಚೆನ್ನಾಗಿರುತ್ತೆ ಬಾಡಿಸ್ಕೊಂಡು ತಿನ್ನಲಿಕ್ಕೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲ ಶೇರ್ ಮಾಡಿ. Thank you.